ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ನೋಡ್ರಿ ಅಲ್ಲಿ ಈ ಕತ್ತಲೆ ಕಾಡು, ಅಲ್ಲಿ ಮಾತ್ರ ಬೆಳಕು ರೀ. ನೀವು ಹೇಳ್ತೀರಲ್ರಿ ಶರದ ಏನ್ರಿ ಅದು ಋತು ಅಂತ, ಹೌದ, ಹುಣ್ಣಮೆ ಚಂದ್ರ ಹೌದಲ್ರಿ, ಹುಂಗೆ ಹೋಗೋಲಕ್ಕೆ ಬಂದಂಗ್ರಿ. ಈ ಕತ್ತಲೆಯ ಕಾಡಿನೊಳಗೆ ಬೆಳಕೇ ಬೆಳಕು. ಹೆಂಗ್ರಿ ಇದು? ಆಹಾ, ಚಿಗುರೆ ಮರಿ, ಚಿಗುರೆ ಮರಿ. ಹೌದ್ರಿ, ನೀವು ನೋಡಬೇಡ್ರಿ ಆ ಕಡೆ. ಆಹಾ, ಎಂದು ಸುಂದರು, ಎಷ್ಟು ಚಂದರಿ ಇದು. ಛೆ! ತರುಣೀ ಮಣಿರಿ, ಇಂಥದ್ದನ್ನು ನಾನು ನೋಡಿಲ್ರಿ ಇದು. ಆಹಾ ಆಹಾ, ನೋಡ್ರಿ ಆ ಮುಖ ಎಷ್ಟು ಚಂದಕ್ಕಿದ, ಆ ಗಲ್ಲುಗಳು ಅದೆಂತ ಹಣ್ಣ್ರಿ ಅದು? ಛ ಛ ಛ, ಕೆಂಪು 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 ಕೆಂಪಾಗಿ. ಆ ಮೂಗು ನೋಡಿದ್ರೆ ರೀ, ಅದು ಯಾವುದೊಂದು ಹೂವು ಇರೋದಲ್ರಿ, ಅದು ಹಂಗಿದರಿ ಇದು. ಆಹಾ, ಎಷ್ಟು ಚಂದ ರೀ. ಕಣ್ಣುಗಳು ಚಿಗುರೆ ಮರಿ ಕಣ್ಣಿಗೆ ಪಳ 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 ಪಳ, ಅತ್ತ ಅತ್ತ ಇತ್ತ ಅತ್ತ ಅತ್ತ ಚಂದ ರೀ ಅದು. ಆಮೇಲೆ ಆಮೇಲೆ ಆ ಕೂದಲಿಂದ ಒಂದು ಎರಡು ಮುಖಕ್ಕೆ ಬಂದ ನೋಡ್ರಿ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಚಂದ ಆದ್ರಿ. ತುಟಿಗಳು ತೊಂಡೆ ಹಣ್ಣ್ರಿ ಅದು. ಹೇ, ಬಹಳ ಬಹಳ ಆತು. ಆ ಕತ್ತು ನೋಡ್ರಿ ಎಷ್ಟು ಚಂದ ರೀ. ಇಡೀ ದೇಹ ನೋಡಿದ್ರೆ ಎಲ್ಲೋ ಒಂದು ಆ ಏನೋ ಒಂದು ತಾಗತ್ರಿ ಮೈಗೆ. ನಿಮಗೆ ಹಂಗಾಗತ್ತೆ ಇಲ್ಲಲ್ಲ? ಚಲೋ ಆತು ಬಿಡ್ರಿ, ನಮಗೆ ಅದಾದ್ದು ಚಲೋ ಆತ್ರಿ. ಮೊದ್ಲಿಂದ ತಾಗುತ್ತಾ ಮೈ ಜುಮ್ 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 ಆಗ್ಲಿಕ್ಕೆ ಸುರಾತ್ರಿ. ಎತ್ತದಪ್ಪ ಇನ್ನೊಂದು ಅರೆ ಭುಜ ಹಾರ್ಲಿಕ್ಕೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾರಕ್ಕೆ ಸುರಾತ್ರಿ ಇದು. ಅಯ್ಯೋ, ಇನ್ನೊಂದು ತುಟಿ ಒಂದು ನಡುಗ್ತಾ ಇದ್ರೆ ಅದು ಅಥವಾ ಏನ್ರಿ ಇದು? ಅಯ್ಯೋ, ಮತ್ತೊಂದು ಬಿತ್ರಿ ಇದು. ಉರಿ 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 ರೀ. ಶ್ಯೇ. ಇಲ್ಲ, ಚಳಿ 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 ರೀ. ಏ, ಎಂಥದ್ದಂತ ಅರ್ಥ ಆಗುಲ್ತ್ರಿ ಇದು. ಅದೇನೋ ನೀವು ಹೇಳ್ತೀರಲ್ರಿ, ಮಾರನ ಶರನ್ರಿ. ಇದೇನೋ ಆಗೈತ್ರಿ ನನ್ನ ಮೇಲೆ, ಇದು ಏನೋ ಆಗೈತಿ. ಈಗ ಇದು ಎಂತದ್ರಿ ಅದು? ಬೇಕು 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 ಅಂತ ಹೇಳ್ತಾ ಅನ್ನಿಸ್ತದ್ರಿ.
ಹೆಂಗಿರಿ ಎದುರೆದುರು ಹಣ್ಣಂದ ಕೈ ಹಾಕಿ ತಿನ್ಬೇಕು. ಹೆಂಗೆ ಮಾಡ್ಬೇಕು? ಮಾತಾಡಿಸ್ಬೇಕ್ರಿ. ಮಾತಾಡಿಸಿ ಅನುಭವ ಇದೇನ್ರಿ ನಮಗ? ಇದುವರೆ ವಿವಾಹನೇ ಆಗ್ಲಿಲ್ರಿ, ಮತ್ತೆ ಮದುವೆ ಆಗ್ಲಿಲ್ಲ, ಮತ್ತೆ ಇನ್ನೇನಂತ್ರಿ? ಹೇಗ್ರಿ ಮಾತಾಡ್ಸೋದು? ಆದರೂ ತೈಲಿಕ್ಕೆ ಆಗುಲ್ರಿ. ಮೈ ಮೇಲೆ ಒಂದು ಹುರಿರಿ, ಒಂದು ಚಳಿರಿ, ತಡೆಯುದಿಲ್ರಿ. ಮಾತಾಡಿಸಿ ಮಾತಾಡ್ಸೋಣ. ಮುಂದೆ ಹೋದೆ, ಹೇಗೆ ಮಾತಾಡ್ಸೋದು? ನಾರಿಮಣಿ ಬೇಡ, ಸುಮ್ಮನೆ ಇನ್ನೇನನ್ನು ತಿಳ್ಕೊಂಡ್ಬಿಟ್ರಿ. ನಮ್ಮ ಪದ್ಧತಿ ಇದೆ ಅಲ್ರಿ ನೋಡ್ರಿ. ಯಾರಮ್ಮ
ಯಾರಮ್ಮ?